ಹುಣಸೂರು ಜಿಲ್ಲೆಯಾಗಬೇಕಾದರೆ ಆರು ತಾಲೂಕಿನ ಜನರ ವಿಶ್ವಾಸ ಗಳಿಸಬೇಕಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ತಿಳಿಸಿದರು. ನಗರದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ದೇವರಾಜ ಅರಸು ಹೋರಾಟ ಸಮಿತಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಹಲವು ಭಾಗಗಳಲ್ಲಿ ಎರಡು ಮೂರು ತಾಲೂಕು ಇರುವ ಕೇಂದ್ರಗಳು ಜಿಲ್ಲೆಗಳಾಗಿವೆ. ಆ ನಿಟ್ಟಿನಲ್ಲಿ ಎಲ್ಲ ತಾಲೂಕಿನ ಜನರ ವಿಶ್ವಾಸ ಪಡೆದು ಅರಸು ಜಿಲ್ಲೆ ಆಗಬೇಕು ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ದೇವರಾಜ ಅರಸು ನಾಡಿನ ಮುಖ್ಯಮಂತ್ರಿಯಾಗಿ ಆಳುವವನೇ ಭೂಮಿಯ ಒಡೆಯ, ಜೀತ ಪದ್ಧತಿಯಿಂದ ಮುಕ್ತಗೊಳಿಸಿದ್ದಾರೆ. ಬಡ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಬಡವರಿಗೆ ಆರ್ಥಿಕ ನೆರವು ನೀಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಹೋಬಳಿ ಮಟ್ಟದಲ್ಲಿ ವಿದ್ಯಾರ್ಥಿ ನಿಲಯ, ಹೀಗೆ ಇನ್ನು ಹಲವು ಜನಪರ ಕೆಲಸ ಮಾಡಿರುವ ದೇವರಾಜ ಅರಸರ ಜಿಲ್ಲೆಯಾಗಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡೋಣವೆಂದರು.
ನಾವು ಸಾಧನೆಯನ್ನು ಮಾಡಬೇಕಾಗಿದೆ. ಅದಕ್ಕಿಂತ ಮೊದಲು ನಮ್ಮ ಪಕ್ಕದ ತಾಲೂಕು, ನಾವು ಯಾರಿಗೂ ಆರು ತಾಲೂಕು, ಹುಣಸೂರಲ್ಲಿ ಐದು ತಾಲೂಕಿದೆ. ಕೆ ಆರ್ ನಗರದ ಶಾಸಕರು, ಹೆಗ್ಗಡದೇವನಕೋಟೆ ಶಾಸಕರು, ಪಿರಿಯಾಪಟ್ಟಣದ ಶಾಸಕರು, ಸಾಲಿಗ್ರಾಮದ ಶಾಸಕರು, ಸರಗೂರಿನ ಶಾಸಕರು, ಹೀಗೆ ನಮ್ಮನ್ನು ಸೇರಿದ ಹಾಗೆ ಆರು ಜನ ಶಾಸಕರುಗಳನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಇವತ್ತು ಸಭೆಗೆ ಬರಬೇಕು ಅಂತಂತ ಹೇಳಿ ಶಾಸಕರಾದಂಥ ಹರೀಶ್ ಗೌಡರನ್ನು ಕೂಡ ನಾನೇ ಸ್ವತಃ ದೂರವಾಣಿಯ ಮೂಲಕ ನಾನು ಅವ್ರನ್ನ ವಿನಂತಿ ಮಾಡಿದ್ದೆ. ಅದಷ್ಟೇ ಅಲ್ಲದೆ ಜಿ ಟಿ ದೇವೇಗೌಡರು ತಾವು ಬರಬೇಕು ಅಂತ ಹೇಳಿ ವಿನಂತಿ ಮಾಡಿದ್ರು. ಮತ್ತು ಮಾಜಿ ಶಾಸಕರು, ಮಾಜಿ ಸಂಸದರು ಆದಂಥ ವಿಜಯಶಂಕರ್ಗೂ ಕೂಡ ನೀವು ಬರಬೇಕು ಅಂತಂತೇಳಿ ನಾವು ವಿನಂತಿ ಮಾಡಿದ್ವಿ. ಬಹುಶಃ ನಾನು ಉತ್ತರ ಭಾರತದ ಪ್ರವಾಸದಲ್ಲಿದ್ದಾಗ ಸುಮಾರು ಒಂದು ನಾನ್ನೂರೈನೂರು ಜನಕ್ಕೆ ಟೆಲಿಫೋನಲ್ಲೇ ಮಾತಾಡಿದ್ದೀನಿ, ಬರಬೇಕು ಬರಬೇಕು ಬರಬೇಕು. ಹಾಗಾಗಿ ಇದು ನಮ್ಮ ಉದ್ದೇಶ ಒಂದೇ, ಗುರಿ ಒಂದೇ. ಆದರೆ ನಾವು ಅದಕ್ಕೆ ದಾರಿಯನ್ನ ಬಹಳ ವಿಶ್ವಾಸದ ದಾರಿಯನ್ನು ಹುಡುಕಬೇಕು. ಸಂಘರ್ಷದ ದಾರಿ ಇದಕ್ಕೆ ಅವಕಾಶ ಇಲ್ಲ, ಹೋರಾಟಕ್ಕೂ ಅವಕಾಶ ಇಲ್ಲ. ಹೋರಾಟ ಯಾವಾಗ ಅಂದ್ರೆ ಏನು ಆಗೋದೇ ಇಲ್ಲ ಅಂದ್ರೆ ಸಂಘರ್ಷ. ಹಾಗಾಗಿ ನಾವು ಮೊದಲು ಮಾಡಬೇಕಾಗಿದ್ದರೆ, ಪಾಪ ಮುಂಜಾನೆ ನಾವು ಮಾತಾಡ್ತೀವಿ, ಮೈಕ್ ನೋಡಪ್ಪ, ನಮ್ಮ ನಮ್ಮ ಹುಣಸೂರಿನ ಶಾಸಕರು ಸೇರಿದ ಹಾಗೆ ನಮ್ಮ ಉಳಿದ ತಾಲೂಕುಗಳ ಶಾಸಕರುಗಳನ್ನು ವಿಶ್ವಾಸ. ಅದಕ್ಕೆ ನಾವು ಏನು ಮಾಡೋಣ ಅಂತಿದ್ದೀವಿ ಅಂದ್ರೆ, ಶುಕ್ರವಾರ ನಮ್ಮ ಗಣರಾಜ್ಯೋತ್ಸವ ಆಗುತ್ತೆ, ಅವತ್ತೊಂದು ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ. ಈಗ ಅದು ಬೇಡ, ಯಾಕೆಂತಂದ್ರೆ ಅನೇಕ ಬಾವುಟ ಹಿಡಿಯೋದು ಬೇಡ.
ಶುಕ್ರವಾರ ಆದಮೇಲೆ ಶನಿವಾರ ಭಾನುವಾರ ನಾವು ಟೆಲಿಫೋನ್ ಮಾಡಿಕೊಂಡು ಉಳಿದ ಶಾಸಕರುಗಳ ಸ್ಥಳಕ್ಕೆ ಹೋಗಿ, ಈಗ ಹೆಗಡೆ ಕೇಳಿದ್ದೇನೆ, ಕೆ ಆರ್ ನಗರಕ್ಕೇನೆ ಮತ್ತು ಪಿರಿಯಾಪಟ್ಟಣದ ಮಂತ್ರಿ ಇದ್ದಾರೆ, ಅಲ್ಲಿಗೆ ನಾವು ಅಲ್ಲಲ್ಲಿಗೆ ಹೋಗಿ ಅವರುಗಳನ್ನು ಭೇಟಿ ಮಾಡಿ ಅವರನ್ನ ವಿಶ್ವಾಸಕ್ಕೆ ತಗೊಂಡು ನಂತರದಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ನೋಡೋಣ ಅಂತ ಇದ್ದೀವಿ.
ಮಾಜಿ ಶಾಸಕ ಎಚ್ ಪಿ ಮಂಜುನಾಥ್ ಮಾತನಾಡಿ, ಹೊಸ ಜಿಲ್ಲೆಯ ಹೋರಾಟದಲ್ಲಿ ನಮ್ಮ ತಾಲೂಕು ಮತ್ತು ಸುತ್ತಮುತ್ತಲಿನ ತಾಲೂಕಿನ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಮುಂದೊಂದು ಹುಣಸು ಜಿಲ್ಲೆಯಾಗಲಿದೆ. ಅದಕ್ಕೆ ತಾಳ್ಮೆ, ಸಹನೆ ಮುಖ್ಯವಾಗಿದೆ ಎಂದರು. ನಾವು ಮೈಸೂರು ಜಿಲ್ಲೆಯಿಂದ ಪ್ರತ್ಯೇಕವಾಗುತ್ತಿಲ್ಲ. ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಿರುವುದರಿಂದ ರೈತರ ಕೆಲಸವಾಗಬೇಕಾದ್ರೆ ನಾವು ಭಾಗವಾಗಿ ಜಿಲ್ಲೆಯಾದ್ರೆ ಮಾತ್ರ.
ಪಂಚಾಯತಿ ನಮ್ಮ ಓದಿದಾಗ ನಲವತ್ತೊಂದು ಗ್ರಾಮ ಪಂಚಾಯತಿ ಮಾಡಿದ್ರು. ಅಧಿಕಾರ ವಿಕೇಂದ್ರೀಕರಣ ಆಯಿತು. ಏನಾಯ್ತು ಅದರಿಂದ? ಅತಿ ಹೆಚ್ಚು ಜನಪ್ರತಿನಿಧಿಗಳು ಬಂದರು, ಅತಿ ಹೆಚ್ಚು ಫಲಾನುಭವಿಗಳಿಗೆ ಸವಲತ್ತುಗಳು ಸಿಕ್ತು, ಅತಿ ಹೆಚ್ಚು ಅಧಿಕಾರಿಗಳಿಂದ ಸಹಾಯ ಹಸ್ತ ಆಯಿತು. ನೀವು ದೊಡ್ಡ ಪಂಚಾಯತಿ ಇದ್ದಾಗ ಅವ್ರನ್ನ ಹೋಗಿ ತಲಗಕ್ಕೆ ಹಾಕಿತ್ತು, ಮನೆ ಮುಂದೆನೆ ಒಂದು ಗ್ರಾಮ ಪಂಚಾಯತಿಗಳಾಯ್ತು. ವಿಧಾನಸೌಧಕ್ಕೆ ಹೋದಾಗ ಹೆಂಗೈತೆ, ಮನೆ ಮುಂದೆನೆ ಒಂದು ವಿಧಾನಸೌಧ ಇದ್ರೆ ಹೆಂಗಾಗುತ್ತೆ? ಆ ರೀತಿ ಆ ದಿಕ್ಕಿನಲ್ಲಿ ಇವಾಗ ಹೇಳಿದ್ರು ಸಾಹೇಬರು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಮ್ಮದೇ ಆಗುತ್ತೆ ಅಂತ. ಅದು ಜಿಲ್ಲೆ ಆದ ತಕ್ಷಣ ಅದರ ರೀತಿಯಲ್ಲಿ ಆಗಾಂತ ಪರಿಸ್ಥಿತಿ ಬರುತ್ತೆ. ಈ ದಿಕ್ಕಿನಲ್ಲಿ ನಾವುಗಳೀಗ ಪೂರಕವಾಗಿ ಜಿಲ್ಲೆ ಆಗ್ಬೇಕು ಎನ್ನುವ ಪೂರಕವಾಗಿ ಮಾತನಾಡಬೇಕು, ಇನ್ನೊಬ್ಬರನ್ನ ಕನ್ವಿನ್ಸ್ ಮಾಡಬೇಕು. ಜನಪ್ರತಿನಿಧಿಗಳಿಗೆಲ್ಲ ಚೆನ್ನಾಗಿ ಗೊತ್ತು ಜಿಲ್ಲೆ ಆಗ್ಲೇಬೇಕು, ಇಲ್ಲಾಂದ್ರೆ ಅದು ಒತ್ತಡ ಎಷ್ಟಿದೆ. ಇವತ್ತು ನಾವು ನ್ಯಾಯ ಸಿಗೋದಕ್ಕೆ ನೋಡಿ, ನ್ಯಾಯ ಸಿಕ್ಕಲ್ಲ ಅನ್ನೋದು ಒಂದ್ ಕಡೆ, ಸಿಗ ನ್ಯಾಯವು ಡಿಲೇ ಆದ್ರೆ, ನಿಧಾನ ಆದ್ರೆ, ಇವತ್ತು ನಮ್ಗೆ ಈ ತಿಂಗಳು ನ್ಯಾಯ ಸಿಕ್ಕಿದ್ರೆ ನಮ್ಗೆ ಅದು ಪರಿಹಾರ ಆಗುತ್ತೆ. ಸಿಗ ನ್ಯಾಯ ಒಂದು ವರ್ಷ ಆದ್ರೆ ಹನ್ನೊಂದು ತಿಂಗಳು ನಾವು ಸಾಯ್ಬೇಕಾಗುತ್ತೆ. ಇಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿರೋದು ಎಲ್ಲಿ ನಮಗೆ ಅಧಿಕಾರ ಆಡಳಿತ ನಮ್ಮ ಮನೆ ಬಾಗಿಲಿಗೆ. ಈಗ ಸರ್ಕಾರ ಎಲ್ಲ ಸರ್ಕಾರ ಘೋಷಣೆ ಮನೆ ಬಾಗಿಲಿಗೆ ಆಡಳಿತ ಎಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಜಿಲ್ಲಾ ಅಧಿ ಆಡಳಿತನೇ ನಾವು ಮನೆ ಬಾಗಿಲು ತರಕ್ಕೆ ಎಷ್ಟು ವರ್ಷಗಳಾಗ್ತಾ ಇದೆ.